ಕೋರ್ತೀನಿ. ಆಲ್ರೆಡಿ ನಾವು ಎಸ್ ಎಸ್ನ ಸಮಾಜ ವಿಜ್ಞಾನದ ವಾರ್ಷಿಕ ಪರೀಕ್ಷೆಗಾಗಿ ತುಂಬಾ ವಿಡಿಯೋಗಳನ್ನ ನಿಮಗೆ ರಿವೀಲ್ ಮಾಡ್ತಾನೆ ಇದ್ದೀವಿ. ಸೊ ಈಗಾಗಲೇ ನಾಲ್ಕು ಅಂಕದ ಪ್ರಶ್ನೆಗಳ ಬಗ್ಗೆ ಭಾರಿ ಬೇಡಿಕೆ ಇತ್ತು. ಸರ್ ನಮಗೆ ಫೋರ್ ಮಾರ್ಕ್ಸ್ ಕ್ವಶನ್ಸ್ ಆನ್ಸರ್ಸ್ಗಳನ್ನ ಕೊಡಿ ಅಂತಂದಾಗ, ಸೊ ನಿಮ್ಮ ಎಕ್ಸಾಮ್ಗೆ ಬರ್ತಕ್ಕಂಥ ನಾಲ್ಕು ಅಂಕದ ಪ್ರಶ್ನೆಗಳನ್ನು ಕೊಡ್ತಾ ಇದ್ದೀವಿ. ಚೆನ್ನಾಗಿ ಪ್ರಿಪೇರ್ ಮಾಡಿ, ಇಲ್ಲಿಂದ ಅಂಕಗಳು ನಿಮಗೆ ಬಂದೇ ಬರ್ತಕ್ಕಂಥ ಸಾಧ್ಯತೆ ಭಾಳ ಇದ್ದಾವೆ. ಫಸ್ಟ್ ಪ್ರಿಪೇರ್ ಮಾಡ್ತಕ್ಕಂಥ ಪ್ರಶ್ನೆ ಅದು ಬಂದ್ಬಿಟ್ಟು ಚಿಕ್ಕ ದೇವರಾಜ ಒಡೆಯರ ಸಾಧನೆಗಳು ಅಂತಕ್ಕಂಥದ್ದು. ಇಲ್ಲಿ ಏನು ನೆನಪಿನಲ್ಲಿ ಇಟ್ಕೊಳ್ಬೇಕಪ್ಪ ಅಂತಂದ್ರೆ ನಾಲ್ಕು ಮಾರ್ಕ್ಸ್ ಅಂದ್ರೆ ಎಂಟು ಪಾಯಿಂಟ್ಸ್ ಬರಬೇಕು, ಮಿನಿಮಮ್ ಹತ್ತಾದರೂ ಬರಲೇಬೇಕು. ಸಮರ್ಥ ಯೋಧ ಹಾಗೂ ಆಡಳಿತಗಾರರಾಗಿದ್ದರು. ಶಿವಾಜಿ ಸೇನೆಯನ್ನು ಸೋಲಿಸಿದ, ಮೊಘಲರಿಂದ ಬೆಂಗಳೂರು ಖರೀದಿ ಆಯಿತು, ಅಟಾರ ಕಚೇರಿಯ ಸ್ಥಾಪನೆ, ಅಂಚೆ ವ್ಯವಸ್ಥೆ ಜಾರಿಯಾಯಿತು, ಕಾವೇರಿ ನದಿಗೆ ಕಾಲುವೆಗಳ ನಿರ್ಮಾಣ ಮಾಡಿದರು, ಕವಿ ಪಂಡಿತರಿಗೆ ಆಶ್ರಯದಾತರಾಗಿದ್ದರು. ನವಕೋಟಿ ನಾರಾಯಣ ಮತ್ತು ಕರ್ನಾಟಕ ಚಕ್ರವರ್ತಿ ಅಂತ ಬಿರುದು ಚಿಕ್ಕದೇವರಾಜ ಒಡೆಯರಿಗೆ ಇತ್ತು ಅನ್ನೋದನ್ನು ಬರೆದ್ರೆ ಸಾಕು, ಖಂಡಿತವಾಗಿ ನಾಲ್ಕು ಮಾರ್ಕ್ಸ್ ನಿಮಗೆ ಕೊಡ್ತಾರೆ. ಮುಂದಿನ ಪ್ರಶ್ನೆ ನಲ್ವಡಿ ಕೃಷ್ಣರಾಜ ಒಡೆಯರ ಸಾಧನೆಗಳು ಅಂತಕ್ಕಂಥದ್ದು ಬರ್ತದೆ. ಇವರು ಶಾಲೆಗಳಲ್ಲಿನ ಶಿಕ್ಷಣದ ಶುಲ್ಕವನ್ನು ರದ್ದುಪಡಿಸ್ತಾರೆ, ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಪ್ರೋತ್ಸಾಹವನ್ನು ಕೊಡ್ತಾರೆ, ಮೈಸೂರು ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡ್ತಾರೆ, ಜೊತೆಗೆ ವಿದ್ಯಾರ್ಥಿ ವೇತನ ಜಾರಿ ಮಾಡ್ತಾರೆ, ಕಾವೇರಿ ನದಿಗೆ ಅಣೆಕಟ್ಟು ನಿರ್ಮಾಣ, ಹೊಸ ರೈಲು ಮಾರ್ಗ ನಿರ್ಮಾಣ, ಕೈಗಾರಿಕೆಗಳ ಸ್ಥಾಪನೆ, ಮೈಸೂರು ಮಾದರಿ ರಾಜ್ಯವಾಗ್ತದ. ಗಾಂಧೀಜಿಯವರಿಂದ ರಾಜ್ಯಶ್ರೀ ಅಂತಕ್ಕಂಥ ಕರೆಸಿಕೊಳ್ತಾರೆ. ಯಾರಪ್ಪ ಅಂದರೆ ನಾಲ್ವಡಿ ಕೃಷ್ಣರಾಜ ಒಡೆಯರು. ಮುಂದಿನ ಪ್ರಶ್ನೆ ಕಿತ್ತೂರು ರಾಣಿ ಚೆನ್ನಮ್ಮಳ ಪಾತ್ರ ಸ್ವಾತಂತ್ರ್ಯ ಹೋರಾಟದಲ್ಲಿ ಅಂತಕ್ಕಂಥದ್ದು ಕೂಡ ಬರ್ಬೋದು. ಇಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಶಿವಲಿಂಗಪ್ಪ ಎಂಬ ಹುಡುಗನನ್ನು ದತ್ತು ಪಡಿತಾಳ, ತಾನೇ ಆಡಳಿತವನ್ನು ಪ್ರಾರಂಭ ಮಾಡ್ತಾಳೆ. ಥ್ಯಾಕರೆಯಿಂದ ಕಿತ್ತೂರಿನ ಮೇಲೆ ದಾಳಿ ಆಗ್ತದ, ಖಜಾನೆ ಕೋಟೆಗಳನ್ನು ವಶಕ್ಕೆ ಪಡಿತಾನೆ. ಯುದ್ಧದಲ್ಲಿ ಥ್ಯಾಕರೆ ಗುಂಡೇಟಿಗೆ ಬಲಿಯಾಗ್ತಾನೆ. ಬ್ರಿಟಿಷರಿಂದ ಮತ್ತೊಮ್ಮೆ ಬ್ರಿಟ್ ಕಿತ್ತೂರಿನ ಮೇಲೆ ಮುತ್ತಿಗೆ ಆಗ್ತದ, ಚೆನ್ನಮ್ಮಳನ್ನು ಸೆರೆ ಹಿಡಿತಾರೆ. ಕಿತ್ತೂರು ಬ್ರಿಟಿಷರ ವಶವಾಯಿತು ಅನ್ನೋದನ್ನು ನೀವು ಏನು ಮಾಡಬೇಕಾಗಿತ್ತು ಫ್ರೆಂಡ್ಸ್, ಬರೆದ್ರೆ ನಾಲ್ಕು ಮಾರ್ಕ್ಸ್ ನಿಮಗೆ ಕೊಡ್ತಾರೆ. ಮುಂದಿನ ಪ್ರಶ್ನೆ ಸಂಗೊಳ್ಳಿ ರಾಯಣ್ಣನ ಪಾತ್ರ. ಈತ ಸಂಗೊಳ್ಳಿ ರಾಯಣ್ಣ ಚೆನ್ನಮ್ಮಳ ಜೊತೆ ಸೇರಿ ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಮಾಡಿದ ಯೋಧ. ಕಿತ್ತೂರಿನ ರಕ್ಷಣೆ ತನ್ನ ಕರ್ತವ್ಯ ಎಂದು ಭಾವಿಸಿದ್ರು, ಸೈನಿಕರನ್ನು ಸಂಘಟಿಸಿದ್ರು, ಗುಪ್ತ ಸಭೆಗಳನ್ನು ನಡೆಸಿದ್ರು, ಬ್ರಿಟಿಷರ ಖಜಾನೆಗಳನ್ನು ಲೂಟಿ ಮಾಡಿದ್ರು. ನಂದಗಡ ಮತ್ತು ಸಂಪಗಾವಿ ಕಾರ್ಯಾಚರಣೆಯ ಸ್ಥಳ ಆಗಿತ್ತು. ಬ್ರಿಟಿಷರ ಸಂಚಿನಿಂದ ರಾಯಣ್ಣನ ಬಂಧನವಾಗಿತ್ತು. ನಂದಗಡದಲ್ಲಿ ಗಲ್ಲಿಗೆ ಏರಿಸಿದ್ರು ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ ಅರಣ್ಯಗಳ ಮಹತ್ವವನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಅರಣ್ಯಗಳು ಶುದ್ಧ ಗಾಳಿಯನ್ನು ಪೂರೈಸ್ತಾವ, ಆಹಾರ ಮೇವನ್ನು ಪೂರೈಕೆ ಮಾಡ್ತವೆ, ಮಣ್ಣಿನ ಸವೆತವನ್ನು ನಿಯಂತ್ರಿಸ್ತಾವ, ಪ್ರಾಣಿ ಪಕ್ಷಿಗಳಿಗೆ ಆಶ್ರಯ ತಾಣಗಳಾಗಿದ್ದಾವ, ಉತ್ತಮ ಮಳೆ ಕೊಡ್ತಾವ, ಔಷಧಿ ಸಸ್ಯಗಳ ಆಗರ, ಉದ್ಯೋಗ ಕೊಡ್ತದ, ಪರಿಸರ ಸಮತೋಲನವನ್ನು ಕಾಪಾಡೋ ಕೆಲಸ ಅರಣ್ಯದ್ದು ಆಗದ. ಮುಂದಿನ ಪ್ರಶ್ನೆ ಅರಣ್ಯ ರಕ್ಷಣಕ್ಕೆ ಕಾರಣಗಳು ಅಥವಾ ಅರಣ್ಯಗಳ ಕ್ಷೇತ್ರವು ನಿರಂತರವಾಗಿ ಇಳಿಮುಖವಾಗುತ್ತಿದೆ ಏಕೆ ಅಂತ ಕೇಳಿದ್ದಾರೆ.
ಇಲ್ಲಿ ಕೃಷಿ ವಿಸ್ತರಣೆ ಬರ್ತದೆ, ಹೈನುಗಾರಿಕೆ, ರಸ್ತೆಗಳು, ರೈಲ್ವೆ ಮಾರ್ಗ, ಅತಿಯಾದ ಮೇಯಿಸುವಿಕೆ, ನೀರಾವರಿ ಯೋಜನೆ, ಕಾಡ್ಗಿಚ್ಚು, ಗಣಿಗಾರಿಕೆ ಅಂತಕ್ಕಂಥ ಪ್ರಶ್ನೆಗಳ ಪಾಯಿಂಟ್ಸ್ಗಳನ್ನು ಇಲ್ಲಿ ನೀವು ಬರಿಬೇಕು. ಮುಂದಿನ ಪ್ರಶ್ನೆ, ಅರಣ್ಯ ಸಂರಕ್ಷಣಾ ವಿಧಾನಗಳು. ಘರ್ಷಿತ ಮರಗಳನ್ನು ತೆಗಿಬೇಕು, ರೋಗಗಳನ್ನು ನಿಯಂತ್ರಿಸಬೇಕು, ಸಸಿಗಳನ್ನು ನೆಡೋದು, ಬೀಜಗಳನ್ನು ಹರಡಿಸೋದು, ಮರ ಕಡಿಯುವುದನ್ನು ನಿಯಂತ್ರಿಸೋದು, ಸಸಿಗಳನ್ನು ನೆಡಲು ಪ್ರೋತ್ಸಾಹಿಸೋದು, ಅವುಗಳ ಮಹತ್ವವನ್ನು ತಿಳಿಸೋದು, ಸಾಮಾಜಿಕ ಅರಣ್ಯ ಯೋಜನೆಯನ್ನು ಜಾರಿ ಮಾಡಿದರೆ ಸೊ ನಿಮ್ಮ ಉತ್ತರ ಕರೆಕ್ಟ್ ಆಗ್ತದೆ. ಮುಂದಿನ ಪ್ರಶ್ನೆ, ಹದಿನೆಂಟು ನೂರ ಐವತ್ತೇಳರ ದಂಗೆಗೆ ರಾಜಕೀಯ ಮತ್ತು ಆರ್ಥಿಕ ಕಾರಣಗಳನ್ನು ಬರೀರಿ ಅಂತಕ್ಕಂಥ ಪ್ರಶ್ನೆ ಬರ್ಬೋದು. ಇಲ್ಲಿ ರಾಜಕೀಯ ಕಾರಣಗಳಿಗೆ ಬಂದಾಗ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂಥ ನೀತಿ ಬರಿಬೇಕು. ಸತಾರ, ಜೈಪುರ ಮೊದಲಾದವು ಬ್ರಿಟಿಷರನ್ನು ವಶಪಡಿಸಿಕೊಳ್ತಾರೆ. ತಂಜಾವೂರು, ಅರ್ಕಾಟ್ ರಾಜ್ಯಗಳ ರಾಜರ ಪದವಿ ರದ್ದು ಮಾಡ್ತಾರೆ. ಮೊಘಲ್ ದೊರೆ ನವ್ ಔದನ ನವಾಬನ ಸ್ಥಾನ ಕೂಡ ರದ್ದಾಗ್ತದೆ. ಅಧಿಕಾರ ಕಳೆದುಕೊಂಡ ರಾಜರ ಅಸಮಾಧಾನವಾಗ್ತದೆ. ಸೈನಿಕರ ನಿರುದ್ಯೋಗ ಆಗ್ತದೆ. ಆರ್ಥಿಕ ಕಾರಣಗಳಲ್ಲಿ ಇಂಗ್ಲೆಂಡಿನಲ್ಲಿನ ಕೈಗಾರಿಕಾ ಕ್ರಾಂತಿ, ದೇಶಿ ಕೈಗಾರಿಕೆಗಳ ಅವನತಿ, ಕರಕುಶಲಗಾರರ ನಿರುದ್ಯೋಗ, ಭಾರತದ ವಸ್ತುಗಳಿಗೆ ದುಬಾರಿ ಸುಂಕ, ಜಮೀನ್ದಾರರಿಂದ ರೈತರ ಶೋಷಣೆ, ಇನಾಂ ಭೂಮಿ ವಾಪಸ್, ರೈತರು ಆರ್ಥಿಕ ಸಂಕಷ್ಟಕ್ಕೆ ಒಳಗಾದರು ಅಂತಕ್ಕಂಥ ಪಾಯಿಂಟ್ಸ್ಗಳನ್ನು ಬರಿಬೇಕು. ಇನ್ನು ಹದಿನೆಂಟು ನೂರ ಐವತ್ತೇಳರ ದಂಗೆಗೆ ಸೈನಿಕ ಮತ್ತು ಎಸ್ ಆಡಳಿತ ಕಾರಣಗಳು. ಈ ಪ್ರಶ್ನೆಯಲ್ಲಿ ನಿಮಗೆ ಮೂರು ಮತ್ತು ನಾಲ್ಕು ಮಾರ್ಕ್ಸ್ ಆರಾಮಾಗಿ ಬಂದೇ ಬರ್ತವೆ. ಆಡಳಿತಾತ್ಮಕ ಕಾರಣ ನೆನಪಿಟ್ಕೊಡ್ರಿ. ಹೊಸ ಬ್ರಿಟಿಷ್ ಕಾನೂನುಗಳು ಸೃಷ್ಟಿಯಾಗ್ತವೆ. ಎಸ್ ಪಕ್ಷಪಾತದ ಕಾನೂನುಗಳು, ಇಂಗ್ಲಿಷ್ ನ್ಯಾಯಾಲಯದ ಭಾಷೆ ಆಗ್ತದೆ, ಇಂಗ್ಲಿಷರ ಪರವಾಗಿರ್ತಕ್ಕಂಥ ತೀರ್ಪುಗಳು, ಕಾನೂನಿನ ಆಶಯ ಜನರಿಗೆ ಅರ್ಥವಾಗದೇ ಇರೋದು. ಸೈನಿಕ ಕಾರಣಗಳಲ್ಲಿ ಸಾಗರೋತ್ತರ ಸೇವೆಗೆ ಭಾರತೀಯ ಸೈನಿಕರನ್ನ ಒತ್ತಾಯ ಮಾಡ್ತಾರೆ, ವೇತನ ಬಡ್ತಿಯಲ್ಲಿ ತಾರತಮ್ಯ ಮಾಡ್ತಾರೆ, ಭಾರತೀಯ ಸೈನಿಕರ ಶೋಚನೀಯ ಸ್ಥಿತಿ ಇತ್ತು, ಬ್ರಿಟಿಷರ ವಶವಾದ ರಾಜ್ಯಗಳ ಸೈನಿಕರ ನಿರುದ್ಯೋಗ ಅಂತಕ್ಕದ್ದನ್ನು ಬರೆದ್ರೆ ಸಾಕು. ಇನ್ನು ಭಾಳ ರಿಪೀಟೆಡ್ ಕ್ವಶನ್, ಹದಿನೆಂಟುನೂರ ಐವತ್ತೇಳರ ದಂಗೆ ವಿಫಲತೆಗೆ ಕಾರಣಗಳು. ಇಲ್ಲಿ ಯೋಜನೆಯ ಕೊರತೆ, ಒಗ್ಗಟ್ಟಿನ ಕೊರತೆ, ನಾಯಕತ್ವದ ಕೊರತೆ, ನಿಶ್ಚಿತ ಗುರಿ ಇಲ್ಲ, ಸೂಕ್ತ ಮಾರ್ಗದರ್ಶನದ ಕೊರತೆ, ದೇಶಿ ರಾಜರ ಬೆಂಬಲ ಇಲ್ಲ, ದಂಗೆ ಇಡೀ ಭಾರತ ವ್ಯಾಪಿಸಿರಲಿಲ್ಲ, ಸ್ವಹಿತಾಸಕ್ತಿಗಾಗಿ ನಡೆದ ದಂಗೆ ಅಂತಕ್ಕಂಥ ಮಾತ್ರ ನೀವೇನು ಮಾಡಬೇಕಿತ್ತು ಬರೆದ್ರೆ ನಿಮ್ಮ ಅಂಕಗಳನ್ನು ನಿಮಗೆ ಕೊಡ್ತಿದ್ರು. ಇನ್ನು ಹದಿನೆಂಟು ನೂರ ಐವತ್ತೇಳರ ದಂಗೆ ಪರಿಣಾಮಗಳು ಅಂತ ಒಂದು ಪ್ರಶ್ನೆ ಬರ್ತದೆ. ಇಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ಆಡಳಿತದ ಕೊನೆ ಆಗ್ತದೆ, ಬ್ರಿಟನ್ ರಾಣಿಯ ಆಡಳಿತ ಆರಂಭವಾಗ್ತದೆ. ಹದಿನೆಂಟು ನೂರ ಐವತ್ತೆಂಟರಲ್ಲಿ ರಾಣಿ ಘೋಷಣೆ ಹೊರಡಿಸಿಬಿಡ್ತಾಳೆ. ಕಂಪನಿ ರಾಜರ ನಡುವಿನ ಒಪ್ಪಂದಗಳಿಗೆ ಅಂಗೀಕಾರವಾಗ್ತದೆ. ಪ್ರಾದೇಶಿಕ ವಿಸ್ತರಣೆ ಕೈಬಿಡ್ತಾರೆ. ಭಾರತೀಯರಿಗೆ ಸುಭದ್ರ ಸರ್ಕಾರವನ್ನು ಕೊಡ್ತಾರೆ. ಕಾನೂನಿನ ಮುಂದೆ ಸಮಾನತೆ, ಧಾರ್ಮಿಕ ಸಹಿಷ್ಣುತೆ ಆಗ್ತದೆ ಅಂತಕ್ಕಂಥ ಅಂಶವನ್ನು ನೀವು ಬರಿಬೇಕು. ಇನ್ನು ಮಂದಗಾಮಿಗಳ ಪಾತ್ರ ಅಂತಕ್ಕಂಥ ಒಂದು ಪ್ರಶ್ನೆ ಬರ್ತದೆ. ಇಲ್ಲಿ ನೀವೇನು ಬರಿಬೇಕಪ್ಪ ಅಂದ್ರೆ ಎಂ ಜಿ ರಾನಡೆ, ಸುರೇಂದ್ರನಾಥ್ ಬ್ಯಾನರ್ಜಿ, ಗೋಪಾಲಕೃಷ್ಣ ಗೋಖಲೆ ಪ್ರಮುಖರಾಗಿದ್ದರು. ಬ್ರಿಟಿಷರ ಆಳ್ವಿಕೆ ನಂಬಿಕೆಯಾಗಿತ್ತು. ಬ್ರಿಟಿಷ್ ನ್ಯಾಯಪರತೆಯಲ್ಲಿ ನಂಬಿಕೆ, ಪ್ರಾರ್ಥನೆ ಮತ್ತು ಮನವಿ ಇವರ ಮಾರ್ಗವಾಗಿತ್ತು. ಜನರಿಗೆ ರಾಜಕೀಯ ಶಿಕ್ಷಣ ನೀಡಲು ಪ್ರಯತ್ನ, ಸೈನಿಕ ವೆಚ್ಚ ಕಡಿಮೆ ಮಾಡೋದು, ಉತ್ತಮ ಶಿಕ್ಷಣ ಕೊಡೋದು, ಕೈಗಾರಿಕೆಗಳ ಅಭಿವೃದ್ಧಿ. ಇನ್ನು ತೀವ್ರಗಾಮಿಗಳ ಪಾತ್ರ ಅಥವಾ ಬಾಲಗಂಗಾಧರ ತಿಲಕರ ಪಾತ್ರ ಅಂತ ಒಂದು ಪ್ರಶ್ನೆ ಬರ್ತದೆ.
ಇವರು ಮಂದಗಾಮಿಗಳನ್ನು ರಾಜಕೀಯ ಭಿಕ್ಷುಕರಂತ ಕರೀತಾರೆ. ತೀವ್ರವಾದ ನಿಲುವುಗಳನ್ನು ಹೊಂದುತ್ತಾರೆ. ಲಾಲ್ ಬಾಲ್ ಪಾಲ್ ಇದರಲ್ಲಿ ಪ್ರಮುಖರು. ಬಂಗಾಳದ ವಿಭಜನೆಯನ್ನು ವಿರೋಧಿಸಿದ್ರು. ಸ್ವದೇಶಿ ಚಳವಳಿ ಆರಂಭಿಸಿದ್ರು. ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕೋದನ್ನು ಪಡೆದೇ ತೀರುತ್ತಾನೆ ಅಂತ ತಿಲಕರು ಹೇಳ್ತಾರೆ. ಕೇಸರಿ ಮತ್ತು ಮರಾಠ ಪತ್ರಿಕೆಗಳನ್ನ ತಿಲಕರು ಆರಂಭಿಸ್ತಾರೆ. ತಿಲಕರು ಗೀತಾ ರಹಸ್ಯ ಅಂತಕ್ಕಂಥ ಕೃತಿಯನ್ನು ಬರೀತಾರೆ ಅಂತಕ್ಕಂಥ ಪಾಯಿಂಟ್ಸ್ ನೀವು ಬರೀಬೇಕು. ಇನ್ನು ಏನಾದರೂ ಕ್ರಾಂತಿಕಾರಿಗಳ ಬಗ್ಗೆ ಪ್ರಶ್ನೆನೂ ಕೂಡ ಬರ್ಬೋದು. ಇವರ ಮುಖ್ಯ ಉದ್ದೇಶ ಪೂರ್ಣ ಸ್ವಾತಂತ್ರ್ಯದ ಕನಸನ್ನು ಕಾಣಿದ್ರು. ಬ್ರಿಟಿಷರ ವಿರುದ್ಧ ಹಿಂಸಾತ್ಮಕ ಮಾರ್ಗವನ್ನು ಅನುಸರಿಸಿದ್ರು. ರಹಸ್ಯ ಸಂಘಗಳನ್ನು ಕಟ್ಟಿದ್ರು. ಬಾಂಬು ಮತ್ತು ಬಂದೂಕುಗಳ ಪ್ರಯೋಗ ಮಾಡಿದ್ರು. ಪೂರ್ಣ ಸ್ವಾತಂತ್ರ್ಯ ಇವರ ಕನ ಕನಸಾಗಿತ್ತು. ಕೊಲೆ ಸಂಚಿನ ಆರೋಪದಲ್ಲಿ ಬಂಧನ ಮಾಡಿದ್ರು. ಅನೇಕರನ್ನು ಗಲ್ಲಿಗೇರಿಸಿದ್ರು. ವಿ ಡಿ ಸಾವರ್ಕರ್, ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಮುಖ್ಯರಾಗಿದ್ದರು. ಇನ್ನು ಸುಭಾಷ್ ಚಂದ್ರ ಬೋಸರ ಪಾತ್ರ. ನೇತಾಜಿ ಅಂತಾನೆ ಜನಪ್ರಿಯರಾಗಿದ್ದರು. ಹರಿಪುರ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರು. ಫಾರ್ವರ್ಡ್ ಬ್ಲಾಕ್ ಪಕ್ಷ ಕಟ್ಟಿದ್ರು. ಗಾಂಧೀಜಿಯವರ ಕಾರ್ಯವಿಧಾನ ಇವರಿಗೆ ಇಷ್ಟವಾಗಲಿಲ್ಲ. ಬ್ರಿಟಿಷರು ಇವರನ್ನು ಗೃಹ ಬಂಧನದಲ್ಲಿಟ್ಟರು. ಗೃಹ ಬಂಧನದಿಂದ ತಪ್ಪಿಸಿಕೊಂಡು ಜರ್ಮನಿಗೆ ಹೋದರು. I N A ಸೈನ್ಯ ಸಂಘಟಿಸಿದ್ರು. ದೆಹಲಿ ಚಲೋಗೆ ಕರೆ ಕೊಟ್ಟರು. ವಿಮಾನ ಅಪಘಾತದಲ್ಲಿ ಮರಣ ಹೊಂದಿದ್ರು. ಅಂಬೇಡ್ಕರರ ಪಾತ್ರ ಬಂದಾಗ ಇವರು ಅಸ್ಪೃಶ್ಯತೆ ನಿವಾರಣೆಗಾಗಿ ಶ್ರಮಿಸಿದರು. ಮಹಾರ್ ಮತ್ತು ಕಾಲಾರಾಮ್ ಚಳವಳಿಯನ್ನು ನಡೆಸಿದರು. ಗಾಂಧೀಜಿ ಜೊತೆಗೆ ಪೂನಾ ಒಪ್ಪಂದ ಆಯಿತು. ಚುನಾವಣಾ ಕ್ಷೇತ್ರದಲ್ಲಿ ಮೀಸಲಾತಿ, ಮೂಕನಾಯಕ ಪತ್ರಿಕೆ ಆರಂಭ, ಸ್ವಾತಂತ್ರ್ಯ ಕಾರ್ಮಿಕ ಪಕ್ಷದ ಸ್ಥಾಪನೆ, ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರು, ದೇಶದ ಮೊದಲ ಕಾನೂನು ಮಂತ್ರಿ ಅಂತಕ್ಕಂಥ ಅಂಶಗಳನ್ನು ಬರೀಲೇಬೇಕಿತ್ತು. ನೆಹರು ಅವರ ಪಾತ್ರ ಬರ್ತದೆ. ಅವಾಗ ನೀವು ಬರೀತಕ್ಕಂಥದ್ದು ದೇಶದ ಮೊದಲ ಪ್ರಧಾನಮಂತ್ರಿ, ನವಭಾರತದ ಶಿಲ್ಪಿ, ದೇಶಿ ಸಂಸ್ಥಾನಗಳ ಏಕೀಕರಣ, ಭಾಷಾವಾರು ಪ್ರಾಂತದ ವಿಂಗಡಣೆ, ಪಂಚವಾರ್ಷಿಕ ಯೋಜನೆಗಳ ಜಾರಿ, ಕೈಗಾರಿಕೆಗಳ ಸ್ಥಾಪನೆ, ಮಿಶ್ರ ಆರ್ಥಿಕತೆಗೆ ಬುನಾದಿ, ಪಂಚಶೀಲ ತತ್ವಗಳು. ವಿಶ್ವಸಂಸ್ಥೆ ಸಾಧನೆಗಳ ಪ್ರಶ್ನೆ ಬರ್ಬೋದು. ಸೊ ಏನೆಲ್ಲ ಬರಿಬೇಕು ವಿಶ್ವಸಂಸ್ಥೆ ಸಾಧನೆಗಳಲ್ಲಿ? ಸುಯೇಜ್ ಕಾಲುವೆ ಬಿಕ್ಕಟ್ಟನ್ನು ನಿರಾಕರಣೆ ನಿವಾರಣೆ ಮಾಡ್ತಾರೆ. ಕೊರಿಯಾ ವಿವಾದವನ್ನು ನಿವಾರಣೆ ಮಾಡ್ತಾರೆ. ಕಾಶ್ಮೀರ ಸಮಸ್ಯೆ ಬಗೆಹರಿಸಲು ಪ್ರಯತ್ನ ಮಾಡ್ತಾರೆ. ನಿಶಸ್ತ್ರೀಕರಣಕ್ಕಾಗಿ ಪ್ರಯತ್ನ, ವಿಶ್ವದ ಆರ್ಥಿಕ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಾರೆ. ವಿಶ್ವದ ರೋಗಗಳ ನಿರ್ಮೂಲನೆಗೆ ಪ್ರಯತ್ನ, ಮಾನವ ಹಕ್ಕುಗಳ ರಕ್ಷಣೆ, ವರ್ಣಭೇದ ನೀತಿಯ ನಿವಾರಣೆ. ಇನ್ನು ಸಾಮಾನ್ಯ ಸಭೆಯ ರಚನೆ ಮತ್ತು ಕಾರ್ಯಗಳು ಅಂತ ಪ್ರಶ್ನೆ ಬಂದಾಗ ಎಲ್ಲ ರಾಷ್ಟ್ರಗಳ ಪ್ರತಿನಿಧಿಗಳನ್ನು ಇದು ಒಳಗೊಂಡಿರ್ತದೆ. ಪ್ರತಿ ರಾಷ್ಟ್ರದಿಂದ ಐದು ಸದಸ್ಯರ ಭಾಗಿ, ಒಂದು ಮತದ ಮಾತ್ರ ಒಂದು ದೇಶಕ್ಕೆ ಹಕ್ಕು. ಸೆಪ್ಟೆಂಬರ್ನಲ್ಲಿ ಅಧಿವೇಶನ ಇರ್ತದೆ. ಎರಡು ಮೂರಾಂಶರಷ್ಟು ಸದಸ್ಯರ ಅನುಮೋದನೆ ಬೇಕು. ವಿಶ್ವದ ಎಲ್ಲ ವಿದ್ಯಮಾನಗಳ ಬಗ್ಗೆ ಚರ್ಚೆ ಮಾಡ್ತಾರೆ. ಇದು ಒಂಥರ ಜಾಗತಿಕ ಸಂಸತ್ತು. ಏಳು ಸ್ಥಾಯಿ ಸಮಿತಿಗಳು ಏನು ಮಾಡ್ತಾವಪ್ಪ ಅಂದ್ರೆ ಇಲ್ಲಿ ಕೆಲಸವನ್ನು ನಿರ್ವಹಿಸ್ತವೆ ಅಂತಕ್ಕಂಥ ಅಂಶವನ್ನು ನೀವು ಬರಿಬೇಕಿತ್ತು. ಸೊ ಮುಂದಿನ ಪ್ರಶ್ನೆಗೆ ಹೋಗೋಣ. ಸೊ ಪ್ರಶ್ನೆ ಏನಿದೆಪ್ಪ ಅಂದ್ರೆ ಭದ್ರತಾ ಸಮಿತಿಯ ರಚನೆ ಮತ್ತು ಕಾರ್ಯಗಳು. ಇದು ವಿಶ್ವದ ವಿಶ್ವಸಂಸ್ಥೆಯ ಸಚಿವ ಸಂಪುಟ ಅಂತಾನೆ ಹೇಳ್ತಾರೆ. ಐದು ಖಾಯಂ ಸದಸ್ಯಗಳು, ಹತ್ತು ಹಂಗಾಮಿ ದೇಶಗಳಿದ್ದಾವೆ. ಖಾಯಂ ಸದಸ್ಯಗಳಿಗೆ ವೀಟೋ ಅಧಿಕಾರವಿದೆ. ಹಂಗಾಮಿ ದೇಶಗಳ ಅವಧಿ ಎರಡು ವರ್ಷ. ವಿಶ್ವದ ಸಮಸ್ಯೆಗಳಿಗೆ ಶಾಂತಿಯುತ ಪರಿಹಾರ ಕೊಡ್ತಾರೆ. ಶಾಂತಿ ಪಾಲನಾ ಪಡೆ ನಿಯೋಜನೆ ಮಾಡ್ತಾರೆ. ಅಂತಾರಾಷ್ಟ್ರೀಯ ನ್ಯಾಯಾಲಯದ ನ್ಯಾಯಾಧೀಶರನ್ನ ನೇಮಕ ಮಾಡ್ತಾರೆ. ಮಹಾ ಕಾರ್ಯದರ್ಶಿ ಹೆಸರನ್ನ ಸಹಿತ ಇವರೇ ಏನ್ ಮಾಡ್ತಾರಪ್ಪ ಅಂದ್ರೆ ಸೂಚಿಸ್ತಾರೆ ಅಂತ ಬರೆದ್ರೆ ನೀವು ಸಾಕು. ಇನ್ನು ಮುಂದಿನ ಪ್ರಶ್ನೆ ವಿಶ್ವಸಂಸ್ಥೆಯ ಉದ್ದೇಶಗಳು ಅಂತಕ್ಕಂಥ ಒಂದು ಪ್ರಶ್ನೆ ಬರ್ತದೆ. ಇಲ್ಲಿ ವಿಶ್ವದ ಶಾಂತಿ ಮತ್ತು ಭದ್ರತೆಯನ್ನ ವಿಶ್ವದ ಶಾಂತಿ ಮತ್ತು ಭದ್ರತೆಯನ್ನು ಕಾಪಾಡೋದು, ದೇಶಗಳ ಮಧ್ಯೆ ಮೈತ್ರಿ ಬೆಳೆಸೋದು, ಮೂಲಭೂತ ಹಕ್ಕುಗಳ ಬಗ್ಗೆ ನಂಬಿಕೆ, ವಿಶ್ವದ ಸಮಸ್ಯೆಗಳಿಗೆ ಪರಿಹಾರ, ನ್ಯಾಯ ಮತ್ತು ಒಪ್ಪಂದಗಳಿಗೆ ಮನ್ನಣೆ, ದೇಶಗಳ ಮಧ್ಯೆ ಸೌಹಾರ್ದಯುತ ಕೇಂದ್ರವಾಗಿ ಕೆಲಸ ಅಂತಕ್ಕಂಥ ಅಂಶ ಬರಿಬೇಕು. ಇನ್ನು ವಿಶ್ವಸಂಸ್ಥೆಯ ಅಂಗಗಳಲ್ಲಿ ಸಾಮಾನ್ಯ ಸಭೆ, ಭದ್ರತಾ ಸಮಿತಿ, ಆರ್ಥಿಕ ಮತ್ತು ಸಾಮಾಜಿಕ ಮಂಡಳಿ, ದತ್ತಿ ಸಮಿತಿ, ಅಂತಾರಾಷ್ಟ್ರೀಯ ನ್ಯಾಯಾಲಯ, ಸಚಿವಾಲಯ. ಇನ್ನು ನೆಕ್ಸ್ಟ್ ಪ್ರಶ್ನೆ ಯಾವುದಪ್ಪ ಅಂತಂದ್ರೆ, ಸೊ ಇಷ್ಟು ಪ್ರಶ್ನೆಗಳನ್ನೇ ನಾವು ಕೊಟ್ಟಿದ್ದೀವಿ. ಸೊ ಇಷ್ಟು ನೋಡ್ಕೊಂಡು ಹೋದ್ರೆ ಸಾಕು. ಸೊ ಖಂಡಿತವಾಗಿ ನೀವು ಏನು ಮಾಡ್ತೀರಪ್ಪ ಅಂದ್ರೆ ಒಳ್ಳೆಯ ಅಂಕ.